Hi hello viewers, welcome to my channel Samaa foods. ನಾನಿವತ್ತು Mango ಐಸ್ ಕ್ರೀಮ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮನೆಯಲ್ಲೇ ಹೇಗೆ Mango ಐಸ್ ಕ್ರೀಮ್ನ ಮಾಡೋದು ಅನ್ನೋದನ್ನು ನೋಡೋಣ. ಹೊರಗಡೆ ತರೋ Mango ಐಸ್ ಕ್ರೀಮ್ಗಿಂತನೂ ತುಂಬಾ ಚೆನ್ನಾಗಿರುತ್ತೆ, ಯಾಕಂದರೆ ನಾವಿಲ್ಲಿ ನಿಜವಾದ ಮಾವಿನ ಹಣ್ಣನ್ನು ಬಳಸ್ತಾ ಇದ್ದೀವಿ. ಒಂದು ಸಲ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೊರಗಡೆ ಸಿಗುವಂತಹ ಐಸ್ ಕ್ರೀಮ್ಗಳು ನಮಗಿಷ್ಟನೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಟೀ ಲೋಟದಲ್ಲಿ ಒಂದು ಲೋಟ ಮಾವಿನ ಹಣ್ಣಿನ ತಿರುಳನ್ನು ತಗೊಂಡಿದ್ದೀನಿ. ಆನಂತರ ಅದೇ ಲೋಟದಲ್ಲಿ ಒಂದು ಲೋಟ ಹಾಲನ್ನ ತಗೊಂಡಿದ್ದೀನಿ. ಚೆನ್ನಾಗಿ ಕಾಯಿಸಿ ಆರಿದ ನಂತರ ಫ್ರಿಜ್ಜಲ್ಲಿಟ್ಟು ತಣ್ಣಗಿರುವಂತಹ ಹಾಲನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಎರಡು ಸ್ಪೂನ್ ಆಗುವಷ್ಟು ಹಾಲಿನ ಪುಡಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಎರಡು ಚಮಚ ಸಕ್ಕರೆ. ಸಕ್ಕರೆ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಕಮ್ಮಿ ಸಿಹಿ ತಿನ್ನೋರಾದರೆ ಇನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಮಾವಿನ ಹಣ್ಣು ಸಿಹಿ ಆಗಿರೋದ್ರಿಂದ ನಾನಿಲ್ಲಿ ಬರೀ ಎರಡು ಚಮಚ ಸಕ್ಕರೆನ ಮಾತ್ರ ಬಳಸ್ತಾ ಇದ್ದೀನಿ, ಯಾಕಂದರೆ ಇನ್ನೂ ಮುಂದೆ ಸ್ವಲ್ಪ ಸಿಹಿನ ಆ್ಯಡ್ ಮಾಡೋದಿದೆ. ಈಗ ಇದನ್ನು ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಬರಬೇಕು. ಇವಾಗ ನೋಡಿ ಗ್ರೈಂಡ್ ಆಗಿದೆ, ತುಂಬಾ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಅಮೂಲ್ ಅವ್ರದ್ದು ಫ್ರೆಶ್ ಕ್ರೀಮ್ನ ತಗೊಳ್ತಾ ಇದ್ದೀನಿ. ನಾನು ಆಗಲೇ ಯಾವ ಲೋಟದಲ್ಲಿ ಎಲ್ಲನೂ ಅಳತೆ ಮಾಡಿದ್ನೋ ಈಗ ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಫ್ರೆಶ್ ಕ್ರೀಮ್ನ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಫ್ರಿಜ್ಜಲ್ಲಿಟ್ಟು ತಣ್ಣಗಿರುವಂತಹ ಫ್ರೆಶ್ ಕ್ರೀಮ್ನ ಬಳಸ್ತಾ ಇದ್ದೀನಿ. ಅಳತೆ ಕರೆಕ್ಟಾಗಿರಬೇಕು, ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಎಲ್ಲನೂ ಒಂದೇ ಲೋಟದಲ್ಲಿ ಅಳತೆ ಮಾಡಿ ತಗೊಳ್ತಾ ಇದ್ದೀನಿ. ಈಗ ಅದೇ ಲೋಟದಲ್ಲಿ ಮತ್ತೊಂದು ಲೋಟ ಹಾಲನ್ನು ಸೇರಿಸ್ತಾ ಇದ್ದೀನಿ. ಟೋಟಲ್ ನಾನಿಲ್ಲಿ ಎರಡು ಕಪ್ ಹಾಲನ್ನು ಸಾರಿ ಎರಡು ಲೋಟ ಹಾಲನ್ನು ತಗೊಂಡಿದ್ದೀನಿ. ಜೊತೆಗೆ ಇನ್ನೊಂದು ಸ್ವಲ್ಪ ಸಿಹಿನ ಆ್ಯಡ್ ಮಾಡೋದಿದೆ ಅನ್ನಲ್ಲ, ಅದು ಇದೆ. ಅಮೂಲ್ ಅವ್ರದ್ದು ಮಿಲ್ಕ್ ಮೇಡ್ ಅಥವಾ ಕಂಡೆನ್ಸ್ಡ್ ಮಿಲ್ಕನ್ನ ತಗೊಂಡಿದ್ದೀನಿ, ಎರಡೇ ಎರಡು ಸ್ಪೂನ್ ಆಗುವಷ್ಟು. ಇದು ತುಂಬ ಸಿಹಿಯಾಗಿರುತ್ತೆ, ಹಾಗಾಗಿ ಎರಡೇ ಚಮಚ ಸಕ್ಕರೆನ ಬಳಸಿದ್ದೀನಿ. ಇದು ಆಪ್ಷನಲ್ಲು, ಇದ್ದರೆ ಸೇರಿಸಿ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕಂಡೆನ್ಸ್ಡ್ ಮಿಲ್ಕ್ನ ಜಾಸ್ತಿ ಹಾಕ್ದಂಗೆ ಸಕ್ಕರೆನ ಕಡಿಮೆನೇ ಹಾಕಬೇಕು, ಯಾಕಂದರೆ ಇದು ತುಂಬಾ ಸಿಹಿಯಾಗಿರುತ್ತೆ. ಈಗ ಇದನ್ನೂ ಅಷ್ಟೇ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ತುಂಬಾ ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಒಂಚೂರು ಕೂಡ ಮಾವಿನ ಹಣ್ಣಿನ ತಿರುಳಾಗಲಿ ಬೇರೆ ಏನೂ ಗೊತ್ತಾಗ್ತಾ ಇಲ್ಲ, ನೈಸಾಗಿ ಗ್ರೈಂಡ್ ಆಗಿದೆ. Ice cream ಕರಗಿದಾಗ ಹೇಗಿರುತ್ತೋ ಅದೇ ಕನ್ಸಿಸ್ಟೆನ್ಸಿಲಿದೆ ಅಲ್ವಾ.
ಹೀಗೆ ಇರಬೇಕು. ಈಗ ಇದನ್ನು ಏರ್ಟೈಟ್ ಕಂಟೈನರ್ಗೆ ಹಾಕಬೇಕು. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಏರ್ಟೈಟ್ ಕಂಟೈನರ್ನ ತಗೊಂಡಿದ್ದೀನಿ. ಮೇಲ್ಗಡೆ ಕ್ಯಾಪ್ ಇರುವಂತಹ ಏರ್ಟೈಟ್ ಕಂಟೈನರ್ಗೆ ಹಾಕಬೇಕು. ಇಲ್ಲ ಅಂದರೆ ಐಸ್ ಕ್ರಿಸ್ಟಲ್ಸು ಫಾರ್ಮ್ ಆಗಿಬಿಡುತ್ತೆ. Ice cream ಒಂಥರ ಚೆನ್ನಾಗಿರೋದಿಲ್ಲ. ಮೇಲ್ಗಡೆ ಗಟ್ಟಿಯಾಗಿ ಅಂದರೆ ಟೈಟಾಗಿ ಮುಚ್ಚೋಕಿರುವಂತಹ ಡಬ್ಬಗಳನ್ನೇ ಉಪಯೋಗಿಸಿ. ನಂತರ ನಾವಿಲ್ಲಿ ಚಾಕ್ಲೇಟ್ Ice cream ತಂದಾಗ ಅದರಲ್ಲಿ ಚಾಕ್ಲೇಟ್ ಸಿಗ್ತಾ ಇರುತ್ತೆ ಅಲ್ಲಿ ಅಲ್ಲಿ. ಮತ್ತು ಡ್ರೈ ಫ್ರೂಟ್ಸ್ Ice cream ತಂದಾಗ ಡ್ರೈ ಫ್ರೂಟ್ಸ್ ಸಿಗುತ್ತೆ. ಅದೇ ಥರ Mango ಐಸ್ ಕ್ರೀಮಲ್ಲಿ Mango ಐಸ್ ಕ್ರೀಮ್ನ ತಿನ್ನಬೇಕಾದ್ರೆ ಅಲ್ಲಲ್ಲಿ ಸ್ವಲ್ಪ ಮಾವಿನ ಹಣ್ಣು ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಸಣ್ಣ ತುಂಡು ಮಾವಿನ ಹಣ್ಣನ್ನು ಈ ಥರ ಸಣ್ಣದಾಗಿ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಮೇಲ್ಗಡೆ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಸೇರಿಸಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನನ್ನ ಮಗನಿಗೆ ಮೇಲೆ ಈ ಥರ ಮಾವಿನ ಹಣ್ಣನ್ನು ಹಾಕೋದ್ರಿಂದ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹಾಕಿದ್ದೀನಿ. ಈಗ ನಾನು ಇದನ್ನು ಫ್ರೀಝರಲ್ಲಿ ಓವರ್ ನೈಟು ಬಿಟ್ಬಿಡ್ತೀನಿ. ಫ್ರಿಡ್ಜ್ ಹೈ ಟೆಂಪ್ರೇಚರಲ್ಲಿದ್ದರೆ ನಾಲ್ಕರಿಂದ ಐದು ಅವರಲ್ಲೇ Ice cream ರೆಡಿ ಆಗಿಬಿಡುತ್ತೆ. ಕಡಿಮೆ ಟೆಂಪ್ರೇಚರಲ್ಲಿದ್ದರೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ರಾತ್ರಿ ಹೊತ್ತು ಹೆಚ್ಚು ಫ್ರಿಡ್ಜ್ನ ಓಪನ್ ಮಾಡಲ್ಲ ಅಲ್ವಾ, ಹಾಗಾಗಿ ರಾತ್ರಿ ಹೊತ್ತು ಫ್ರೀಝರಲ್ಲಿ ಇಟ್ಟು ಮಲಗಿದ್ರೆ ಬೇಗನೆ Ice cream ರೆಡಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ Mango ಐಸ್ ಕ್ರೀಮು ರೆಡಿಯಾಗಿದೆ ಅಂತ. ಸೇಮ್ ಅಂಗಡೀಲಿ ತಂದಿರ್ತೀವಲ್ಲ ಹಾಗೆ ಕಾಣಿಸ್ತಾ ಇದೆ. ತಿನ್ನೋದಕ್ಕೂ ಅಷ್ಟೇ ತುಂಬಾ ರುಚಿಯಾಗಿತ್ತು. ಅಂಗಡೀಲಿ ಹೇಗೆ ಸ್ಕೂಪ್ ಔಟ್ ಮಾಡಿಕೊಡ್ತಾರೋ ಹಾಗೇ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂತು. ನಾನಿಲ್ಲಿ ಒಂದು ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ರೀಮಿಯಾಗಿ ಒಳ್ಳೆ ಟೆಕ್ಸ್ಚರಲ್ಲಿ Ice cream ರೆಡಿಯಾಗಿದೆ ಅಂತ. ಈ Ice cream ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸು ಅಥವಾ ಚೆರಿ ಅಥವಾ ಟೂಟಿ ಫ್ರೂಟಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸು ನಂಗೆ ಬೇಡ ಅನ್ನಿಸ್ತು, ಅದರಲ್ಲೂ ನನಗೆ ಟೂಟಿ ಫ್ರೂಟಿ ತುಂಬ ಇಷ್ಟ ಆಗುತ್ತೆ ಐಸ್ ಕ್ರೀಮಲ್ಲಿ. ಅದಕ್ಕಾಗಿ ನಾನಿಲ್ಲಿ ಚೆರಿ ಮತ್ತು ಟೂಟಿ ಫ್ರೂಟಿನ ಎರಡೂ ಕೂಡ ಗಾರ್ನಿಷ್ ಮಾಡಿದ್ದೀನಿ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಜೊತೆಗೆ ರುಚಿನೂ ಅಷ್ಟೇ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ Mango ಐಸ್ ಕ್ರೀಮ್ನ ಮನೇಲೇ ಮಾಡೋದು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.